ಒಬ್ಬ ನೃತ್ಯ ಕಲಾವಿದರ ಆ ಸುಂದರವಾದ ಚಲನೆಗಳ ಹಿಂದೆ ಎಷ್ಟೆಲ್ಲ ಕಥೆಗಳು ಅಡಗಿರುತ್ತವೆ ಅಲ್ವಾ? ಬನ್ನಿ, ಇಂದು ನಾವು ಭಾರತದ ಶಾಸ್ತ್ರೀಯ ನೃತ್ಯಗಳ ಆಳವಾದ ರೋಮಾಂಚಕ ಜಗತ್ತಿನೊಳಗೆ ಒಂದು ಪಯಣ ಮಾಡೋಣ. ಹೌದು, ನಾವು ನೋಡೋ ಪ್ರತಿಯೊಂದು ಹೆಜ್ಜೆ, ಪ್ರತಿಯೊಂದು ಮುದ್ರೆ ಇದೆಯಲ್ಲ, ಅದು ಬರೀಯೊಂದು ಮೂವ್ಮೆಂಟ್ ಅಲ್ಲ. ಅದ್ರ ಹಿಂದೆ ಸಾವಿರಾರು ವರ್ಷಗಳ ಇತಿಹಾಸ, ಸಂಸ್ಕೃತಿ ಮತ್ತು ಕಥೆಗಳ ಒಂದು ಜೀವಂತ ಪರಂಪರೆಯೇ ಇದೆ. ಹಾಗಾದ್ರೆ ಒಂದು ನೃತ್ಯವನ್ನ ಶಾಸ್ತ್ರೀಯ ಅಥವಾ ಕ್ಲಾಸಿಕಲ್ ಅಂತ ಯಾಕೆ ಕರೀತಾರೆ? ಅದಕ್ಕೆ ಆ ಸ್ಥಾನಮಾನ ಹೇಗೆ ಸಿಗುತ್ತೆ? ಇದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಈ ಕಲೆಗಳ ಮೂಲಕ್ಕೆ ಹೋಗ್ಬೇಕು. ಅಂದ್ರೆ ಇವೆಲ್ಲವನ್ನೂ ರೂಪಿಸಿದ ಒಂದು ಪ್ರಾಚೀನ ಗ್ರಂಥದ ಕಡೆಗೆ. ಅದೇ ಈ ನಾಟ್ಯಶಾಸ್ತ್ರ. ಈ ಪ್ರಾಚೀನ ಸಂಸ್ಕೃತ ಗ್ರಂಥ ಕೇವಲ ನಿಯಮಗಳ ಪುಸ್ತಕ ಅಲ್ಲ, ಇದು ನಮ್ಮ ಎಲ್ಲಾ ಪ್ರದರ್ಶನ ಕಲೆಗಳಿಗೆ ಒಂದು ರೀತಿ ಬೈಬಲ್ ಇದ್ದಾಗೆ. ನಾಟಕ, ನೃತ್ಯ, ಸಂಗೀತದ ಮೂಲ ತತ್ವಗಳನ್ನೆಲ್ಲ ಇದೇ ಸ್ಥಾಪಿಸಿದ್ದು. ಭಾರತದ ಬೇರೆ ಬೇರೆ ಶಾಸ್ತ್ರೀಯ ನೃತ್ಯಗಳನ್ನ ಒಂದೇ ದಾರದಲ್ಲಿ ಕಟ್ಟಿರೋ ಒಂದು ಸಾಮಾನ್ಯ ಎಳೆ ಅಂದ್ರೆ ಅದು ಈ ನಾಟ್ಯಶಾಸ್ತ್ರ. ಸರಿ, ನಮ್ಮ ಈ ಪಯಣ ಶುರುವಾಗೋದೇ ದಕ್ಷಿಣ ಭಾರತದಿಂದ. ಯಾಕಂದ್ರೆ ಕೆಲವು ಅತ್ಯಂತ ಪ್ರಾಚೀನ ಮತ್ತು ಶಕ್ತಿಯುತ ನೃತ್ಯ ಪ್ರಕಾರಗಳು ಹುಟ್ಟುಕೊಂಡಿರೋದು ಇಲ್ಲೇ. ಪ್ರತಿಯೊಂದು ತನ್ನದೇ ಆದ ಒಂದು ವಿಶಿಷ್ಟ ಕಥೆಯನ್ನ ಹೇಳುತ್ತೆ. ಮೊದಲಿಗೆ ನಾವು ಹೋಗೋಣ ತಮಿಳ್ನಾಡಿಗೆ, ಅಲ್ಲಿನ ಹೆಮ್ಮೆಯ ಕಲೆ Bharatanatyam ದ ಕಡೆಗೆ. Bharatanatyam ನಮ್ಮ ಅತ್ಯಂತ ಹಳೆಯ ಶಾಸ್ತ್ರೀಯ ನೃತ್ಯಗಳಲ್ಲಿ ಒಂದು. ಇದರ ಸ್ಪೆಷಾಲಿಟಿ ಏನು ಗೊತ್ತಾ? ಅಡವುಗಳು ಅಂತ ಕರೆಯಲ್ಪಡುವ ಇದರ ಫಾಸ್ಟ್ ಫುಟ್ವರ್ಕ್ ಮತ್ತೆ ಗಟ್ಟಿಯಾದ ರಿದಮ್. ಹೆಚ್ಚಾಗಿ ಈ ನೃತ್ಯದಲ್ಲಿ ಶೃಂಗಾರ ಅಂದ್ರೆ ಪ್ರೀತಿ ಮತ್ತು ಭಕ್ತಿಯಂಥ ಭಾವನೆಗಳ ಅಭಿವ್ಯಕ್ತಿಗೆ ತುಂಬಾನೇ ಒತ್ತು ಕೊಡ್ಲಾಗತ್ತೆ. ಇದೆಲ್ಲವೂ ನಡೆಯೋದು ಕರ್ನಾಟಕ ಸಂಗೀತದ ಹಿನ್ನೆಲೆಯಲ್ಲಿ. ಈಗ ತಮಿಳ್ನಾಡಿನಿಂದ ಹೊರಟು ನಾವು ಪಕ್ಕದ ರಾಜ್ಯ ಆಂಧ್ರಪ್ರದೇಶಕ್ಕೆ ಹೋಗೋಣ. ಇಲ್ಲಿ ನೃತ್ಯವನ್ನ ನಾಟಕದ ಜೊತೆ ಎಷ್ಟು ಸುಂದರವಾಗಿ ಬೆರೆಸಿದ್ದಾರೆ ಅಂತ ನೋಡಬಹುದು. Kuchipudi ಅಂದ್ರೇನೆ ಡ್ಯಾನ್ಸ್ ಮತ್ತೆ ಥಿಯೇಟರ್ನ ಒಂದು ಅದ್ಭುತ ಕಾಂಬಿನೇಷನ್. ಇಲ್ಲಿ ಕಲಾವಿದ್ರು ಬರೀ ನೃತ್ಯ ಮಾಡಲ್ಲ, ಜೊತೆಗೆ ಪಾತ್ರಕ್ಕೆ ತಕ್ಕಂತೆ ಡೈಲಾಗ್ ಕೂಡ ಹೇಳ್ತಾರೆ. ಸತ್ಯಭಾಮೆ ಮತ್ತು ಕೃಷ್ಣನಂತಹ ಪಾತ್ರಗಳಿಗೆ ಜೀವ ತುಂಬ್ತಾರೆ. ಆದ್ರೆ ಕುಚಿಪುಡಿಯನ್ನ ನಿಜವಾಗ್ಲೂ ಸ್ಪೆಷಲ್ ಮಾಡೋದು ಅದರ ಒಂದು ಸಿಗ್ನೇಚರ್ ಎಲಿಮೆಂಟ್. ಅದೇ ಇದು, ಕಂಚಿನ ತಟ್ಟೆಯ ಅಂಚಿನ ಮೇಲೆ ನಿಂತು ಮಾಡುವ ಈ ನೃತ್ಯ. ಇದನ್ನ ನೋಡೋದೇ ಒಂದು ಅದ್ಭುತ. ಇದನ್ನ ಮಾಡೋಕೆ ಎಂಥ ಅಗಾಧವಾದ ಕೌಶಲ್ಯ ಮತ್ತೆ ಬ್ಯಾಲೆನ್ಸ್ ಬೇಕು ಅಲ್ವಾ? ನಿಜಕ್ಕೂ ಗ್ರೇಟ್. ಮುಂದೆ ನಮ್ಮ ಕರ್ನಾಟಕಕ್ಕೆ ಬರೋಣ. ಇಲ್ಲಿನ Yakshagana ಇದೊಂದು ಸಮಗ್ರ ಕಲಾ ಪ್ರಕಾರ. ಕಣ್ಣಿಗೆ, ಕಿವಿಗೆ ಎಲ್ಲದಕ್ಕೂ ಹಬ್ಬ ಅಂತ ಹೇಳ್ಬಹುದು. Yakshagana ಅಂದೇ ಅದು ಬರೀ ನೃತ್ಯ ಅಲ್ಲ, ಅದು ನೃತ್ಯ, ನಾಟಕ, ಸಂಗೀತ ಎಲ್ಲವೂ ಸೇರಿದ ಒಂದು ಪವರ್ಫುಲ್ ಕಲೆ. ಡೊಳ್ಳು ಮತ್ತೆ ಚೆಂಡೆಯಂತಹ ವಾದ್ಯಗಳ ಶಕ್ತಿಶಾಲಿ ಲೈವ್ ಸಂಗೀತ ಪ್ರದರ್ಶನಕ್ಕೆ ಒಂದು ಗತ್ತು ಕೊಡುತ್ತೆ. ಜೊತೆಗೆ ಕಲಾವಿದರ ಆ ಅತಿರಂಜಿತ ಮುಖಭಾವಗಳು ಮತ್ತೆ ಪುರಾಣದ ಕತೆಗಳು Yakshagana ದ ಜೀವಾಳ.
ನಮ್ಮ ಸಾಂಸ್ಕೃತಿಕ ಪಯಣ ಈಗ ದೇವರ ನಾಡು ಕೇರಳದ ಕಡೆಗೆ. ಈ ರಾಜ್ಯದಲ್ಲಿ ಎರಡೂ ತುಂಬಾನೇ ವಿಭಿನ್ನವಾದ, ಆದ್ರೆ ಅಷ್ಟೇ ಸುಂದರವಾದ ಶಾಸ್ತ್ರೀಯ ನೃತ್ಯ ಪ್ರಕಾರಗಳಿವೆ. ಮೊದಲನೆಯದಾಗಿ Kathakali. ಬಹುಶಃ ಇದು ಪ್ರಪಂಚದಲ್ಲೇ ಅತ್ಯಂತ ನಾಟಕೀಯ ಮತ್ತು ದೃಷ್ಟಿ ವೈಭವದ ನೃತ್ಯ ನಾಟಕಗಳಲ್ಲಿ ಒಂದು ಅಂತಾನೂ ಹೇಳ್ಬೋದು. Kathakali ಅಂದ್ರೇನೆ ಗ್ರ್ಯಾಂಡ್. ರಾಮಾಯಣ, ಮಹಾಭಾರತದಂತಹ ಮಹಾಕಾವ್ಯಗಳ ಕಥೆಗಳನ್ನ ಇಲ್ಲಿ ಪ್ರದರ್ಶಿಸಲಾಗುತ್ತೆ. ಕಲಾವಿದರ ಅತೀವ್ರವಾದ ಮುಖಭಾವಗಳು, ಬೃಹತ್ ವೇಷಭೂಷಣಗಳು ನಮ್ಮನ್ನ ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ಇಂಥ ಪವರ್ಫುಲ್ ಪ್ರದರ್ಶನಕ್ಕೆ ದೈಹಿಕ ಶಕ್ತಿ ಬೇಕೇ ಬೇಕು. ಆ ಶಕ್ತಿ ಬರೋದು ಕೇರಳದ ಸಮರಕಲೆ ಕಳರಿಪಯಟ್ಟುನಿಂದ. ಇದು ಬರೀ ಮೇಕಪ್ ಅಲ್ಲ, ಇದೊಂದು ರೀತಿ ರೂಪಾಂತರದ ಪ್ರಕ್ರಿಯೆ. ಕಲಾವಿದ್ರು ಗಂಟೆಗಟ್ಲೆ ಒಂದೇ ಕಡೆ ಮಲಗಿರ್ತಾರೆ. ಆಗ ಅವರ ಮುಖದ ಮೇಲೆ ಈ ವಿಸ್ತಾರವಾದ ಮೇಕಪ್ ಮಾಡ್ಲಾಗುತ್ತೆ. ಈ ಪ್ರಕ್ರಿಯೆ ಮುಗಿಯೋ ಅಷ್ಟರಲ್ಲಿ ಅವರು ಸಾಮಾನ್ಯ ಮನುಷ್ಯರಿರಲ್ಲ, ಪೌರಾಣಿಕ ಕಥೆಗಳ ದೈವಿಕ ಅಥವಾ ರಾಕ್ಷಸ ಪಾತ್ರಗಳಾಗಿ ಬದಲಾಗಿರ್ತಾರೆ. ಕೇರಳದಲ್ಲೇ ಇನ್ನೊಂದು ನೃತ್ಯ ಪ್ರಕಾರ ಇದೆ, Mohiniyattam. ಆದರೆ ಇದು ಕಥಕಳಿಗಿಂತ ಸಂಪೂರ್ಣವಾಗಿ ಬೇರೆ, ಆದರೆ ಅಷ್ಟೇ ಮನಮೋಹಕ. ದೇವಲೋಕದ ಮೋಹಕ ನರ್ತಕಿ ಮೋಹಿನಿಯ ಹೆಸರನ್ನೇ ಈ ನೃತ್ಯಕ್ಕೆ ಇಡಲಾಗಿದೆ. ನಿರೀಕ್ಷೆಯಂತೆಯೇ ಇದರ ಚಲನೆಗಳು ತುಂಬಾನೇ ನಿಧಾನ, ಸೌಮ್ಯ ಮತ್ತು ಲಾಸ್ಯಮಯವಾಗಿರುತ್ತೆ. ಇದರಲ್ಲಿ ಲಾಸ್ಯ ಅಂದ್ರೆ ಸ್ತ್ರೀ ಸಹಜ ಸೌಂದರ್ಯಕ್ಕೆ ಹೆಚ್ಚಿನ ಒತ್ತು. ಒಂದೇ ರಾಜ್ಯದಿಂದ ಬಂದ್ರೂ ಈ ಎರಡು ಕಲಾ ಪ್ರಕಾರಗಳು ಎಷ್ಟು ವಿಭಿನ್ನವಾಗಿವೆ ಅನ್ನೋದು ನಿಜಕ್ಕೂ ಆಶ್ಚರ್ಯಕರ. ನೋಡಿ, ಈ ಹೋಲಿಕೆ ಎಷ್ಟು ಚೆನ್ನಾಗಿದೆ. ಒಂದು ಕಡೆ ಕಥಕಳಿಯ ಆ ರೌದ್ರ ಶಕ್ತಿ, ಗಂಡು ಶೈಲಿ, ಇನ್ನೊಂದು ಕಡೆ ಮೋಹಿನಿ ಆಟಂನ ಆ ಲಾಸ್ಯ, ಸೌಮ್ಯತೆ, ಹೆಣ್ಣು ಶೈಲಿ. ಒಂದೇ ಪ್ರದೇಶದಲ್ಲಿ ಇಂಥ ಅದ್ಭುತ ಕಲಾತ್ಮಕ ವೈವಿಧ್ಯತೆ ಹೇಗೆ ಅರಳಬಹುದು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಿಲ್ಲ. ಸರಿ, ದಕ್ಷಿಣದಿಂದ ಈಗ ನಾವು ನಮ್ಮ ಪಯಣವನ್ನ ಪೂರ್ವ ಮತ್ತು ಉತ್ತರ ಭಾರತದ ಕಡೆಗೆ ಮುಂದುವರಿಸೋಣ. ಅಲ್ಲಿನ ನೃತ್ಯ ಪ್ರಕಾರಗಳ ಸೊಬಗನ್ನ ನೋಡೋಣ. ಒಡಿಶಾದಲ್ಲಿ Odissi ನೃತ್ಯವಿದೆ. ಅದರ ತ್ರಿಭಂಗಿ ಭಂಗಿಗಳನ್ನ ನೋಡಿದ್ರೆ ದೇವಾಲಯನ ಶಿಲ್ಪಗಳೇ ಜೀವ ತಳೆದ ಹಾಗೆ ಕಾಣಿಸುತ್ತೆ. ಇನ್ನು ಮಣಿಪುರದಲ್ಲಿ Manipuri ನೃತ್ಯ. ಇದು ಕೃಷ್ಣ ಮತ್ತು ರಾಧೆಯ ರಾಸಲೀಲೆಯ ಕಥೆಗಳನ್ನ ಹೇಳುವೊಂದು ಭಕ್ತಿ ಪ್ರಧಾನ ನೃತ್ಯ. ಹಾಗೆಯೇ ಉತ್ತರ ಭಾರತದ Kathak ಅದರ ಮಿಂಚಿನ ವೇಗದ ಗಿರ್ಕಿಗಳು, ಅಂದ್ರೆ ಚಕ್ಕರ್ಗಳು ಮತ್ತು ಸಂಕೀರ್ಣವಾದ ಪಾದಚಲನೆಗೆ ತುಂಬನೇ ಪ್ರಸಿದ್ಧ. ಇಷ್ಟೊತ್ತು ನಾವು ಬೇರೆ ಬೇರೆ ನೃತ್ಯಗಳನ್ನ ನೋಡಿದ್ವಿ. ಆದ್ರೆ ಇವೆಲ್ಲದರ ಹಿಂದೆ ಒಂದು ಸಾಮಾನ್ಯವಾದ ವ್ಯಾಕರಣ, ಒಂದು ವಿಜ್ಞಾನ ಇದೆ. ಅದೇನು ಅಂತ ಈಗ ನೋಡೋಣ. ಅಭಿನಯದ ಈ ನಾಲ್ಕು ಪ್ರಕಾರಗಳು ಒಟ್ಟಿಗೆ ಸೇರಿದಾಗ ಮಾತ್ರ ಒಂದು ಪ್ರದರ್ಶನ ಪರಿಪೂರ್ಣವಾಗುತ್ತೆ. ಅಂದ್ರೆ ಆಂಗಿಕ, ದೇಹದ ಚಲನೆ, ವಾಚಿಕ, ಮಾತು, ಆಹಾರ್ಯ, ವೇಷಭೂಷಣ ಮತ್ತು ಸಾತ್ವಿಕ, ಕಲಾವಿದರ ಒಳಗಿನ ನಿಜವಾದ ಭಾವನೆ. ಇವೆಲ್ಲವೂ ಒಟ್ಟಿಗೆ ಸೇರಿ ಪ್ರೇಕ್ಷಕರಿಗೆ ಒಂದು ಅದ್ಭುತ ಅನುಭವವನ್ನ ಕೊಡುತ್ತೆ. ಸೊ ನಾವು ನೋಡ್ದ ಹಾಗೆ ಈ ನೃತ್ಯಗಳು ಬರೀ ಮನರಂಜನೆಯ ಪ್ರದರ್ಶನಗಳಲ್ಲ. ಇವು ಇವತ್ತಿಗೂ ಜೀವಂತವಾಗಿರುವ, ನಮ್ಮ ಸಂಸ್ಕೃತಿಯನ್ನ ಉಸಿರಾಡ್ತಿರುವ ಸಂಪ್ರದಾಯಗಳು.
ಈ ಪ್ರಾಚೀನ ಕಲೆಗಳು ನಮ್ಮ ಗತಕಾಲಕ್ಕೂ ನಮಗೂ ಒಂದು ಸೇತುವೆಯಾಗಿವೆ. ಆದರೆ ಅವುಗಳು ನಮ್ಮ ಭವಿಷ್ಯದ ಕಥೆಗಳನ್ನು ಹೇಳಲು ಹೇಗೆ ವಿಕಸನಗೊಳ್ಳಬಹುದು, ತಮ್ಮನ್ನು ತಾವು ಹೇಗೆ ಹೊಸದಾಗಿ ಕಂಡುಕೊಳ್ಳಬಹುದು? ಇದು ನಿಜಕ್ಕೂ ನಾವು ಯೋಚಿಸಬೇಕಾದ ಒಂದು ಪ್ರಮುಖ ಪ್ರಶ್ನೆ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.